ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ, ನಮ್ಮ 8ನೆಯ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಚಂದ್ರಶೇಖರ್ ಕಂಬಾರ ಅವರ ಒಂದು ಕಿರುಪರಿಚಯ ಮಾಡಿಕೊಡುತ್ತಾ ಅವರ ಒಂದು ಕವನವನ್ನು, ಗೀತೆಯನ್ನು ಹೇಳ್ತೀನಿ, ಮೂಡಲ ಮನೆಯ ಪದ್ಯವನ್ನು ಹೇಳ್ತೀನಿ. ಅವರ ಒಂದು ಕಿರುಪರಿಚಯ ನಮ್ಮ ನಮ್ಮ ಹೆಮ್ಮೆ. ಯಾಕಂದ್ರೆ ಹುಕ್ಕೇರಿ ನನ್ನ ಊರು. ಹುಕ್ಕೇರಿ ತಾಲೂಕಿನಲ್ಲಿ ಜನಿಸಿದಂಥ ಚಂದ್ರಶೇಖರ್ ಕಂಬಾರ ಅವರ ಒಂದು ಕಿರುಪರಿಚಯ ಮಾಡಿಕೊಳ್ಳೋದು ನನ್ನ ಹೆಮ್ಮೆ ಅಂತ ತಿಳಿದು ಅವರ ಒಂದು ಕಿರುಪರಿಚಯವನ್ನು ಮಾಡಿಕೊಡ್ತೀನಿ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ದಿನಾಂಕ 2-1-1937ರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದಲ್ಲಿ ಜನಿಸಿದರು. ಪ್ರಸಿದ್ಧ ಜಾನಪದ ವಿದ್ವಾಂಸರಾದ ಇವರು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು 24 ನಾಟಕಗಳನ್ನು, 10 ಕವನ ಸಂಕಲನಗಳನ್ನು, 5 ಕಾದಂಬರಿಗಳು ಹಾಗೂ ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಚಕೋರಿ ಅವರ ಮಹಾಕಾವ್ಯ ಆಗಿದ್ದು, ಸಂಗ್ಯಾಬಾಳ್ಯ, ಜೋಕುಮಾರಸ್ವಾಮಿ, ಸಿರಿಸಂಪಿಗೆ, ಶಿವರಾತ್ರಿ ಮುಂತಾದವು ಇವರ ನಾಟಕಗಳು. ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ, ಶಿಖರ ಸೂರ್ಯ ಮುಂತಾದವು ಇವರ ಕಾದಂಬರಿಗಳು. ಶ್ರೀಯುತರು 2010ರ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಮೇಲೆ ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿ ಪ್ರಶಸ್ತಿ ಮುಂತಾದ ಹಲವಾರು ಪ್ರಶಸ್ತಿಗಳು ಶ್ರೀಯುತರಿಗೆ ಲಭಿಸಿದವು. ಪ್ರಸ್ತುತ ಮೂಡಲ ಮನೆ ಪದ್ಯವನ್ನು, ಕವನವನ್ನು ಅವರು ಎಲ್ಲಿದೆ ಅವರ ಎಲ್ಲಿದೆ ಶಿವಾಪುರ ಅನ್ನುವಂಥ ಕವನ ಸಂಕಲನದಿಂದ ಆಯ್ದುಕೊಂಡಿದ್ದಾರೆ. ಅವರ ಒಂದು ಕಿರು ಪರಿಚಯವನ್ನು, ಬಹಳಷ್ಟು ಪರಿಚಯ ಅವ್ರು ಮಾಡೋದಿದೆ. ಯಾಕಂದ್ರೆ ಜನಪದ ಲೋಕಕ್ಕೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಂಥವ್ರು ಅವರು. ಅವರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಾನಿಲ್ಲೇ ಪ್ರಸ್ತುತಪಡಿಸಿದ್ದೀನಿ. ಧನ್ಯವಾದ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಚಂದ್ರಶೇಖರ್ ಕಂಬಾರ್ ಅವರ ಒಂದು ಮೂಡಲ ಮನೆ ಪದ್ಯವನ್ನು ಹೇಳ್ತೀನಿ. ನಮ್ಮೂರಾಗ ಶಗಾಲರ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ, ನೆತ್ತಿಗೂದಲ ಹರವಿ ತಪವ ಮಾಡೋ ನ್ಯಾರ, ಜಡಿಮುನಿಯ ಜಡಿಯ ಹಂಗ ಬೀಳಲ, ರೆಂಬಿ ಕೊಂಬಿಯ ಮೆಲಗೂಡ ಕಟ್ಟಿದವ ರೆಕ್ಕಿ ಬಲಿತ ಹಕ್ಕಿ, ಮಲಿಗ್ಯವ ಗುಡಿನ್ಯಾಗ ಮಲಿಗ್ಯವ ಮರಿ ಹಕ್ಕಿ, ಗುಡಿನ್ಯಾಗ ಮಲಿಗ್ಯವ ಮರಿ ಹಕ್ಕಿ, ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗುರತಾವ, ಬೇರಿಗೆ ಮೊಳಕೆ ಒಡಿಯತಾವ, ಬೇರಿಗೆ ಮೊಳಕೆ ಒಡಿಯತಾವ, ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗತಾವ, ಮರದಾಗ ಕರಗ ಕುನಿಯತಾವ, ಮರದಾಗ ಕರಗ ಕುನಿಯತಾವ, ಮರದ ಎಲೆ ನೆರಳು ಮನೆಯ ಗಾಡಿ ಮ್ಯಾಲ ಆಡತಾವ ಆಟ, ಮೂಡ್ಯಾವ ತೊಗಲ ಗೊಂಬಿಯಾಟ, ಮೂಡ್ಯಾವ ತೊಗಲ ಗೊಂಬಿಯಾಟ.
ಕರುಳ ಬಳ್ಳಿಯ ಕತೆಯ ಹೇಳತವ ನೋಡ್ರಿ ಶಾಂತ ಚಿತ್ತ, ನಾವುನು ಅದರ ಭಾಗ ಮಾತ್ರ, ನಾವುನು ಅದರ ಭಾಗ ಮಾತ್ರ. ರೆಂಬಿ ಕೊಂಬಿಯ ಮೆಲಗೂಡ ಕಟ್ಟಿದವ ರೆಕ್ಕೆ ಬಲಿತ ಹಕ್ಕಿ, ಗುಡಿನ್ಯಾಗ ಮಲಿಗ್ಯವ ಮರಿ ಹಕ್ಕಿ, ಗೂಡಿನ್ಯಾಗ ಮಲಿಗ್ಯವ ಮರಿ ಹಕ್ಕಿ, ಗೂಡಿನ್ಯಾಗ ಮಲಿಗ್ಯವ ಮರಿ ಹಕ್ಕಿ. ಧನ್ಯವಾದ.